ಈಗೇನು ಸಾಲು ಬಿಟ್ಟಿರ್ತೀರಲ್ಲ ನೀವು, ಬೋದ್ ಬಿಟ್ಟಿರ್ತೀರಿ, ಒಂದು ಬೋದ್ನ್ಯಾಗ ಶಿಸ್ತ್ನಾಗ ಗೊಬ್ಬರ ಹಾಕ್ರಿ. ಎರಡು ಗೊಬ್ಬರ ಹಾಕೋದಂದ್ರೆ ಒಂದೇ ಸಾಲಿಗೆ ಹಾಕೋದು, ಇಡೀ ಹೊಲಕ್ಕೆ ಹಾಕಕ್ಕೆ ಹೋಗ್ಬೇಡ್ರಿ. ಅದು ಒಂದೇ ಸಾಲಿಗೆ ಸಾಲು ತುಂಬಟ್ ಗೊಬ್ಬರ ಹಾಕ್ರಿ. ಗೊಬ್ಬರ ಹಾಕಿ ಎರಡು ಕಡೆ ಮಣ್ಣು ಏರಿಸ್ರಿ. ಅದಕ್ಕೆ ಏರಿಸಿ ಬೇಕಂದ್ರೆ ಮ್ಯಾಲೆ ಮಲ್ಚಿಂಗ್ ಮಾಡಿಬಿಡ್ರಿ, ಒಳಗೆ ಡ್ರಿಪ್ ಲೈನ್ ಹಾಕ್ರಿ. ಇದನ್ನ ನಾ ಹೇಳೋದು ಸುಮಾರು ಡಿಸೆಂಬರ್ ಸುಮಾರಿಗೆ ಈ ತಿಂಗಳದಾಗ, ಈಗ ಹೋತಲ್ ನಿನ್ನೆ. ಇಷ್ಟು ಮಾಡಿ ಮಲ್ಚಿಂಗ್ ಹಚ್ಚಿ ಅದ್ರೊಳಗೆ ನಿಮ್ಗೆ ಏನೇ ತರಕಾರಿ ತಗೋಬೇಕನ್ಸಿತ್ತು ಅಂದ್ರೆ ಮಾಡಿ, ನೀವು ಏನೇ ತಗ್ಗ ಹಾಕ್ರಿ, ತೆಗೆದು ಅದ್ರೊಳಗೆ ಹಚ್ಚ್ರಿ. ಆ ಬೆಳೆ ಎಷ್ಟು ಫಸ್ಟ್ ಕ್ಲಾಸ್ ಬರ್ತೈತಿ. ನಿಮ್ಗೆ ಒಂದ್ ಜರ ಶಕ್ಕಿತ್ತು, ಇನ್ನೊಂದ್ ಜರ ರೊಕ್ಕ ಹೆಚ್ಚಿದ್ದು ಅಂತಂದ್ರ ಬೇವಿನ ಹಿಂಡಿ ಅದ್ರೊಳಗೆ ಒಂದ್ ಜರ ಸೇರಿಸಿ ಹಾಕಿಬಿಟ್ರಿ ಗೊಬ್ಬರದಾಗ. ಬಳ್ಳಿ ವರ್ಗ ತಕ್ಕೋಬೇಕು ಅನ್ನಿಸ್ತಂತ್ರ ತಿಪ್ರಿ, ಹಾಗಲ, ಯಾವ್ಯಾವ ಬಳ್ಳಿ ವರ್ಗ ಅಂತದಾವಲ್ಲ ಅವೆಲ್ಲ ನಿಮ್ಗೆ ಬೇಕಂದ್ರೆ ಅವನ್ನ ಹಚ್ಚ್ರಿ. ಮೆಣಸಿ ಗಿಡ ಹಚ್ಚ್ರಿ, ಟೊಮೆಟೊ ಹಚ್ಚ್ರಿ, ಬದ್ನಿ ಗಿಡ ಹಚ್ಚ್ರಿ, ಯಾವ ಬೇಕಾದ ತರಕಾರಿ ಹಾಕ್ರಿ. ಯಾವ ತರಕಾರಿನೂ ಕುತ್ತಿಗೆ ಮಟ್ಟದ ಕೆಳಗೆ ಉಳಿಯಂಗಿಲ್ಲ. ಕುತ್ತಿಗೆ ಮಟ್ಟದ ಮ್ಯಾಗ ಬಂದ್ರೆ ನನ್ನ ಹತ್ರ ಬರ್ರಿ ಕೇಳಾಕ, ಅದಕ್ಕಿಂತ ಕೆಳಗೆ ಉಳ್ದು ಅಂದ್ರೆ ನನ್ನ ಹತ್ರ ಬರ್ರಿ, ಮ್ಯಾಗ ಹೋದ್ರೆ ನೀವು ಬರಕ್ ಹೋಗ್ಬೇಡ್ರಿ.